ಪುಣೆಯಲ್ಲಿ ವಿಲಾಸಿ ಪೋರ್ಷ್ ಕಾರು ಹರಿಸಿ ಇಬ್ಬರನ್ನ ಬಲಿ ಪಡೆದ ಶ್ರೀಮಂತ ಬಿಲ್ಡರ್ನ ಪುತ್ರನಿಗೆ ಕೆಲವೇ ಗಂಟೆಗಳ ಒಳಗೆ ಜಾಮೀನು ಸಿಕ್ಕಿದೆ. ಅದು ರವಿವಾರದಂದು. ಈ ದೇಶದಲ್ಲಿ ರವಿವಾರ ಯಾರಿಗಾದರೂ ಜಾಮೀನು ಸಿಗುತ್ತಾ? ಉಮರ್ ಖಾಲಿದನ್ನ ಕೇಳಿ ನೋಡಿ. ಅವರು 191 ರವಿವಾರಗಳನ್ನ ಜೈಲಿನಲ್ಲಿ ಕಳೆದಿದ್ದಾರೆ ಎಂದು ಹೇಳಿದ್ದರು ಖ್ಯಾತ ಕಾಮಿಡಿಯನ್ Daniel Fernandes. ಇದರ ಬೆನ್ನಲ್ಲೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನೊಂದು ಆಘಾತಕಾರಿ ಸುದ್ದಿ ಬೆಳಕಿಗೆ ಬಂದಿದೆ. ವಾರದ ಹಿಂದೆ ಪುಣೆಯಲ್ಲಿ 17 ವರ್ಷ 10 ತಿಂಗಳ ಯುವಕ ಗೆಳೆಯರೊಂದಿಗೆ ಕಂಠಪೂರ್ತಿ ಕುಡಿದ ಮತ್ತಿನಲ್ಲಿ ತನ್ನ ಐಷಾರಾಮಿ ಪೋರ್ಷ್ ಕಾರನ್ನ ಅತಿ ವೇಗದಿಂದ ಚಲಾಯಿಸಿ ಟೆಕ್ಕಿಗಳಿಬ್ಬರು ಚಲಾಯಿಸುತ್ತಿದ್ದ ಸ್ಕೂಟರ್ ಮೇಲೆ ಹರಿಸಿ ಇಬ್ಬರ ಸಾವಿಗೆ ಕಾರಣನಾಗಿದ್ದ. ಈ ಘಟನೆಯ ದಿಕ್ಕು ತಪ್ಪಿಸಲು ಅಪರಾಧಿಯನ್ನ ಬದಲಾಯಿಸಲು ನಡೆಸಿದ ಸಂಚಿನ ಆರೋಪದಲ್ಲಿ ಪುಣೆಯ ಸಸೂನ್ ಜನರಲ್ ಆಸ್ಪತ್ರೆಯ ಇಬ್ಬರು ವೈದ್ಯರನ್ನ ಬಂಧಿಸಲಾಗಿದೆ ಎಂದು ಪೊಲೀಸ್ ಕಮಿಷನರ್ ಅಮಿತೇಶ್ ಕುಮಾರ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಈ ಘಟನೆಯಲ್ಲಿ ಪುಣೆಯ ರಿಯಲ್ ಎಸ್ಟೇಟ್ ಉದ್ಯಮಿ ಬಿಲ್ಡರ್ ವಿಶಾಲ್ ಅಗರ್ವಾಲ್ ಅವರ 17 ವರ್ಷದ ಮಗ ಆರೋಪಿಯಾಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಹಾಗೂ ಅಗರ್ವಾಲ್ ಅವರನ್ನ ಬಂಧಿಸಲಾಗಿತ್ತು. ಜೊತೆಗೆ ಹದಿಹರೆಯದ ಯುವಕರಿಗೆ ಮದ್ಯ ವಿತರಿಸಿದ ಆರೋಪದ ಮೇಲೆ ಪುಣೆಯ 2 ಪಬ್ಗಳ ಮೇಲೆ ಕ್ರಮ ಹಾಗೂ ಪಬ್ ಸಿಬ್ಬಂದಿಗಳಿಬ್ಬರನ್ನು ಪೊಲೀಸರು ವಶಕ್ಕೆ ಪಡೆದಿದ್ದರು. ದೇಶದ ಶ್ರೀಮಂತರು ಕಾನೂನಿನ ಕಣ್ಣಿನಿಂದ ತಪ್ಪಿಸಬಹುದು, ದುಡ್ಡು ಮತ್ತು ಅಧಿಕಾರದ ಪ್ರಭಾವ ಇದ್ದರೆ ಸಾಕು, ಏನೂ ಮಾಡಬಹುದು ಎಂಬಂತೆ ಪ್ರಕರಣದಲ್ಲಿ ಆರೋಪಿ ಯುವಕನನ್ನ ಶಿಕ್ಷೆಯಿಂದ ತಪ್ಪಿಸಲು ವ್ಯವಸ್ಥೆಯಿಂದ ಹಲವಾರು ಪ್ರಯತ್ನಗಳು ನಡೆದಿತ್ತು. ಪೊಲೀಸ್ ಸ್ಟೇಷನ್ನಲ್ಲಿ ಆ ಹುಡುಗನ ವಿಚಾರಣೆ ನಡೆಯುತ್ತಿದ್ದಾಗ ಅವನ ಪ್ರಭಾವಿ ಅಪ್ಪನ ಫೋನ್ ಬರುತ್ತೆ, ನಂತರ MLAಯ ಫೋನ್ ಬರುತ್ತೆ, ರಾಜ್ಯ ಮಟ್ಟದ ಪ್ರಭಾವಿಯೊಬ್ಬರ ಕಾಲ್ ಕೂಡ ಬಂದಿತೆಂದು ಹೇಳಲಾಗುತ್ತಿದೆ. ಆದರೂ ಈ ಘಟನೆ ದೇಶಾದ್ಯಂತ ಸುದ್ದಿಯಾಗಿ ವ್ಯಾಪಕ ಆಕ್ರೋಶ ವ್ಯಕ್ತವಾದ ಬಳಿಕ ಪ್ರಕರಣವನ್ನ ಮಹಾರಾಷ್ಟ್ರ ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಕ್ರಮ ಜರುಗಿಸಿದೆ. ಇದು ಆರೋಪಿಯ ಕುಟುಂಬದವರಿಗೆ ನುಂಗಲಾರದ ತುತ್ತಾಗಿದೆ. ಘಟನೆ ನಡೆದ ಬಳಿಕ ಯುವಕನನ್ನ ರಕ್ಷಿಸಲು ಆತನ ಮನೆಯ ಕಾರು ಚಾಲಕ ಈ ಘಟನೆಗೆ ನಾನೇ ಕಾರಣ, ಆ ದಿನ ನಾನೇ ಕಾರು ಚಲಾಯಿಸಿದ್ದೆ ಎಂದು ಹೇಳಿದ್ದ. ಈ ನಡುವೆ ಯುವಕ ಮದ್ಯ ಸೇವಿಸಿದ್ದನ್ನು ಪರೀಕ್ಷೆ ಮಾಡಲು ಆತನ ರಕ್ತದ ಮಾದರಿಗಳನ್ನ ಆಸ್ಪತ್ರೆಗೆ ಕಳುಹಿಸಲಾಗಿತ್ತು. ಅದಕ್ಕೂ ಮೊದಲು ಆತನ ದೇಹದಲ್ಲಿರುವ ಆಲ್ಕೋಹಾಲ್ ಅಂಶಗಳನ್ನು ಇಲ್ಲವಾಗಿಸಲು ಪೊಲೀಸ್ ಕಸ್ಟಡಿಯಲ್ಲಿ ಆರೋಪಿಗೆ ಪೊಲೀಸ್ ಅಧಿಕಾರಿಗಳೇ ಪಿಜ್ಜಾ ಬರ್ಗರ್ ನೀಡಿದ್ದರು ಎಂಬ ಆರೋಪವೂ ಕೇಳಿಬಂದಿತ್ತು. ಇದೀಗ ಆಸ್ಪತ್ರೆಗೆ ನೀಡಿರುವ ರಕ್ತದ ಮಾದರಿಯ ರಿಪೋರ್ಟ್ ಬರಲು ತಡವಾಗಿದ್ದಕ್ಕೆ ವ್ಯಾಪಕ ಆಕ್ರೋಶ ಕೇಳಿಬಂದ ಬಳಿಕ ಎಚ್ಚೆತ್ತ ಪುಣೆ ಪೊಲೀಸರು ಕಿಕ್ ಬ್ಯಾಕ್ ರೂಪದಲ್ಲಿ ಹಣಕಾಸಿನ ವಹಿವಾಟು ನಡೆದಿದೆ ಎಂದು ಶಂಕಿಸಿ ಕಾರ್ಯಾಚರಣೆಗೆ ಮುಂದಾದಾಗ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಆರೋಪಿ ಬಾಲಕನ ರಕ್ತದ ಮಾದರಿಗಳನ್ನು ದುರ್ಬಳಕೆ ಮಾಡಿದ ಆರೋಪದಲ್ಲಿ ಸಾಸೂನ್ ಜನರಲ್ ಆಸ್ಪತ್ರೆಯ ಇಬ್ಬರು ವೈದ್ಯರನ್ನ ಪುಣೆ ಪೊಲೀಸರು ಬಂಧಿಸಿದ್ದಾರೆ. ಬಾಲಾಪರಾಧಿ ಚಾಲಕನ ರಕ್ತದ ಮಾದರಿಯನ್ನ ಮತ್ತೊಬ್ಬರಿಗೆ ಬದಲಿಸಿದ್ದಾರೆ. ಜೊತೆಗೆ 3 ಲಕ್ಷ ರು ಲಂಚ ಪಡೆದಿದ್ದಾರೆ ಎಂದು ಆರೋಪಿಸಿ ಆಸ್ಪತ್ರೆಯ ವಿಧಿವಿಜ್ಞಾನ ಔಷಧ ವಿಭಾಗದ ಮುಖ್ಯಸ್ಥರನ್ನ ಹಾಗೂ ಆಸ್ಪತ್ರೆಯ ಗುಮಾಸ್ತರನ್ನ ಬಂಧಿಸಿ ಮೇ 30ರವರೆಗೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಲಾಗಿದೆ ಎಂದು ವರದಿಯಾಗಿದೆ. ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪುಣೆಯ ಪೊಲೀಸ್ ಕಮಿಷನರ್ ಅಮಿತೇಶ್ ಕುಮಾರ್ ಅವರು, ಬಾಲಾಪರಾಧಿ ಚಾಲಕನ ರಕ್ತದ ಮಾದರಿಗಳನ್ನು ಡಸ್ಟ್ಬಿನ್ಗೆ ಎಸೆಯಲಾಗಿದೆ, ಅದರ ಬದಲಿಗೆ ಇನ್ನೊಬ್ಬ ವ್ಯಕ್ತಿಯ ಮಾದರಿಗಳನ್ನು ಹಾಕಲಾಗಿದೆ. ಡಾಕ್ಟರ್ ಅಜಯ್ ತಾವರೆ, ಡಾಕ್ಟರ್ ಶ್ರೀಹರಿ ಹಾಲ್ನೋರ್ ಮತ್ತು ಅತುಲ್ ಘಟಕಂಬಳೆ ಅವರನ್ನ 10 ದಿನಗಳ ಕಾಲ ಕಸ್ಟಡಿಗೆ ಕೋರಿದ್ದರೂ ನ್ಯಾಯಾಂಗ ಮ್ಯಾಜಿಸ್ಟ್ರೇಟ್ ಎ ಪಾಂಡೆ ನ್ಯಾಯಾಲಯವು ಮೇ 30ರವರೆಗೆ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದೆ. ಪ್ರಾಸಿಕ್ಯೂಷನ್ ಪ್ರಕಾರ ಬಾಲಾಪರಾಧಿ ತಂದೆ ವಿಶಾಲ್ ಅಗರ್ವಾಲ್ ವೈದ್ಯರೊಬ್ಬರಿಗೆ ಕರೆ ಮಾಡಿ ರಕ್ತದ ಮಾದರಿಗಳನ್ನು ಬದಲಾಯಿಸುವಂತೆ ಆಮಿಷ ಒಡ್ಡಿದ್ದರು. ಇವುಗಳನ್ನು ಚಾಕಚಕ್ಯತೆಯಿಂದ ನಿರ್ವಹಿಸಲು ಬೇರೆ ಯಾರಿಗೋ ಸೂಚನೆಗಳನ್ನು ನೀಡಿದ್ದಾರೆ ಎಂಬುದು ಪೊಲೀಸರ ತನಿಖೆಯಲ್ಲಿ ಬಯಲಾಗಿದೆ. ಬಾಲಾಪರಾಧಿಯ ತಂದೆ ವಿಶಾಲ್ ಅಗರ್ವಾಲ್ ಡಾಕ್ಟರ್ ಅಜಯ್ ತಾವರೆ ಅವರಿಗೆ ಕರೆ ಮಾಡಿ ರಕ್ತದ ಮಾದರಿಗಳನ್ನು ಬದಲಿಸಲು ಆಮಿಷಗಳನ್ನು ನೀಡಿದ್ದರು ಎಂದು ತನಿಖೆಯಿಂದ ತಿಳಿದು ಬಂದಿದೆ ಎಂದು ಪೊಲೀಸ್ ಕಮಿಷನರ್ ಅಮಿತೇಶ್ ಕುಮಾರ್ ಹೇಳಿದ್ದಾರೆ. ಆರೋಪಿ ವೈದ್ಯರನ್ನ ಭೇಟಿಯಾಗಲು ಯಾರು ಬಂದಿದ್ದಾರೆ ಎಂಬುದನ್ನು ಕಂಡುಹಿಡಿಯಲು ಪೊಲೀಸರು ಇದೀಗ ಸಸೂನ್ ಜನರಲ್ ಆಸ್ಪತ್ರೆಯಲ್ಲಿನ ಸಿಸಿಟಿವಿ ಕ್ಯಾಮೆರಾಗಳು ಮತ್ತು ಅದರ ಡಿವಿಆರ್ ದೃಶ್ಯಗಳನ್ನು ಪರಿಶೀಲಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇದಕ್ಕೂ ಮುನ್ನ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿ ಬಾಲಕನಿಗೆ ಬಾಲಾಪರಾಧ ನ್ಯಾಯಮಂಡಳಿಯು ರವಿವಾರ ಜಾಮೀನು ನೀಡಿತು. ಅಲ್ಲದೆ ರಸ್ತೆ ಅಪಘಾತಗಳ ಬಗ್ಗೆ 300 ಪದಗಳ ಪ್ರಬಂಧವನ್ನು ಬರೆಯುವಂತೆ ಕೇಳಿತು. ಇದಕ್ಕೆ ಸಾರ್ವಜನಿಕ ವಲಯಗಳಲ್ಲಿ ವ್ಯಾಪಕ ಟೀಕೆ, ಆಕ್ರೋಶಗಳು ವ್ಯಕ್ತವಾಗಿತ್ತು. ಮೊದಲು ಬಂದ ವರದಿಯಲ್ಲಿ ಆರೋಪಿ ಬಾಲಕ ಮದ್ಯಪಾನ ಮಾಡಿಲ್ಲ ಎಂದು ವರದಿಗಳು ಹೇಳಿದ್ದವು. ಆದರೆ ಪೊಲೀಸರು ಅಂದೇ ರಾತ್ರಿ ಆತ ಭೇಟಿ ನೀಡಿದ್ದ ಪಬ್ನ ಸಿಸಿಟಿವಿ ಕ್ಯಾಮೆರಾ ದೃಶ್ಯಾವಳಿಗಳನ್ನು ವಶಕ್ಕೆ ಪಡೆದು ಪರಿಶೀಲಿಸಿದಾಗ ಬಾಲಕ ತನ್ನ ಸ್ನೇಹಿತರೊಂದಿಗೆ ಮದ್ಯಪಾನ ಮಾಡುತ್ತಿರುವುದು ಕಂಡುಬಂದಿದೆ ಎಂದು ವರದಿಯಾಗಿತ್ತು. ರಾಜ್ಕೋಟ್ನಲ್ಲಿ ಗೇಮಿಂಗ್ ತಾಣದ ಅಗ್ನಿ ಅವಘಡ ಪ್ರಕರಣಕ್ಕೆ 33 ಮಂದಿ ಬಲಿಯಾದರು. ದಿಲ್ಲಿಯ ಬೇಬಿ ಕೇರ್ ಕೇಂದ್ರದ ಅಕ್ರಮ ಆಮ್ಲಜನಕದ ಸಿಲಿಂಡರ್ ಸ್ಫೋಟಕ್ಕೆ 7 ಶಿಶುಗಳು ಪ್ರಾಣ ತೆತ್ತವು. ಕಾನೂನಿನ ಶಿಸ್ತುಬದ್ಧ ಪಾಲನೆ ಮಾಡಿದ್ದಿದ್ದರೆ ಈ ಪ್ರಕರಣಗಳು ಸಂಭವಿಸುತ್ತಿರಲಿಲ್ಲ. ಪುಣೆಯ ಪ್ರಕರಣದಲ್ಲೇನೋ ಮಾಧ್ಯಮಗಳು ಚುರುಕಾಗಿ ಕೆಲಸ ಮಾಡಿದ್ದರಿಂದ ಮತ್ತು ಜನರ ಆಕ್ರೋಶ ಪ್ರಕಟವಾಗಿದ್ದರಿಂದ ಅಲ್ಲಿನ ಉನ್ನತ ಸಮಾಜದ ಕೊಳಕುಗಳು ಹೊರಕ್ಕೆ ಬಂದವು. ಆ ಸುದ್ದಿಯು ಕ್ರಮೇಣ ತಣ್ಣಗಾಗುತ್ತದೆ. ಕೆಲ ಸಮಯದ ನಂತರ ಆಪಾದಿತರೆಲ್ಲ ತಮ್ಮ ತಮ್ಮ ಮನೆಯನ್ನು ಸೇರಿ ಸುಖವಾಗಿರುತ್ತಾರೆ. ಆಡಳಿತಾರೂಢರ ಅನ್ಯಾಯದ ವಿರುದ್ಧ ದನಿ ಎತ್ತಿದವರನ್ನು ತಿಂಗಳುಗಟ್ಟಲೆ ಜೈಲಿನಲ್ಲಿ ಕೊಳೆಯುವಂತೆ ಮಾಡುವ ಈ ವ್ಯವಸ್ಥೆಯಲ್ಲಿ ಶ್ರೀಮಂತರ ಮಕ್ಕಳಿಗೆ ಯಾಕಿಷ್ಟು ರಿಯಾಯಿತಿ ಸಿಗುತ್ತಿದೆ? ಆರೋಪಿ ಬಾಲಕನನ್ನ ಪ್ರಬಂಧ ಬರೆಯುವಂತೆ ಹೇಳಿ ಮನೆಗೆ ಕಳುಹಿಸುವ ಅಧಿಕಾರಿಗಳಿರುವಾಗ ಈ ಗಂಭೀರ ಪ್ರಕರಣವನ್ನು ಮುಚ್ಚಿಹಾಕಲು ಅಡ್ಡದಾರಿಯನ್ನ ಹಿಡಿಯುವ ಮತ್ತು ಹಣದ ಆಮಿಷಕ್ಕೆ ಬಲಿಯಾಗಿ ಯಾವುದೇ ಮುಲಾಜಿಲ್ಲದೆ ಆರೋಪಿಯನ್ನೇ ರಕ್ಷಿಸಲು ಹೆಣಗಾಡುವ ವೈದ್ಯರು ಹಾಗೂ ವ್ಯವಸ್ಥೆಯಿಂದ ಇದಕ್ಕಿಂತ ದೊಡ್ಡದೇನು ನಿರೀಕ್ಷಿಸಲಿಕ್ಕಿದೆ? ಅನ್ಯಾಯವಾಗಿ ಮೃತರಾದ ಇಬ್ಬರಿಗೆ ನ್ಯಾಯ ಕೊಡಿಸಲು ಮುಂದಾಗಬೇಕಾದ ಪೊಲೀಸರು ಶ್ರೀಮಂತರ ಹಿಂದೆ ಜೋತು ಬಿದ್ದಿರೋದು ನೋಡುವಾಗ ಇಂತಹ ಪ್ರಕರಣಗಳಲ್ಲಿ ಜನಸಾಮಾನ್ಯರಿಗೆ ನ್ಯಾಯ ಸಿಗೋದೇ ಮರೀಚಿಕೆಯಂತೆ ಆಗ್ಬಿಟ್ಟಿದೆ.